ಏನ ಅಂದಿಲ್ಲ?
ಸಮಾಧಾನ ಮಾಡ್ಕೋ, ಫೀಲ್ ಮಾಡ್ಕೋಬೇಡ. ನೀ ಏನ ಮಾಡಿರ್ಬೇಕು, ಅದಕ್ಕೆ ಹೋಗ್ಯಾಳ, ಹೌದಲ್ಲ? ಕರೆಕ್ಟ್ ಅದು ಮತ್ತ ಆಕಿ ಮಾಡಿದ್ದು.
ಬಿಟ್ಟು ಹೋದಕ್ಕೆ ಬಗ್ಗೆ ವಿಚಾರ ಮಾಡೋ ಮಗ ಅಲ್ಲ. ಯಾಕಂತ ಕೇಳ.
ಯಾಕ?
ನಾನು ಬಿಟ್ಟು ಹೋಗ್ಯಾಳ ಅಂದ್ರೆ ಆಕಿಗೆ ನನ್ನಲ್ಲಿರುವಂತ ಯೋಗ್ಯತೆ ಇಲ್ಲ ಅಂತ ಬಿಟ್ಟು ಹೋಗ್ಯಾಳ ಆಕಿ ನನ್ನ.
ಅಲ್ಲ, ಹಂಗಲ್ಲ, ಹಂಗ ತಿಳ್ಕೊಳಕ್ ಹೋಗ್ಬೇಡ. ಅಕ್ಕಿನ ಜೊತೆ ನೀ ಇರಕ್ ಯೋಗ್ಯತೆ ಇಲ್ಲ ಅಂತ ತಿಳ್ಕೊಬಿಡ್ವ.
ಅಪ್ಪಿ, ಮೊದಲ ಭಾಳ ಸುಮಾರದಿನ್ನ.
ಹಾ, ಯಾಕ?
ನಾ ಮಾತಾಡಕತ್ತಿ ಅಂದ್ರೆ ಎಲ್ಲಿಗೆ ಹೋಗಿ ಹತ್ತು ಅನ್ನೋದ ಗೊತ್ತಿಲ್ಲ ನಿನಗೆ. ಚಲೋ ಮಾಡ್ಲಿ ಅಣ್ಣ?
ಏನಿಲ್ಲ. ಹಾ, ಚಾನ್ಸೇ ಇಲ್ಲ.
ಅಲ್ಲ, ಬ್ಯಾಡ ಅಂತ ಬಿಟ್ಟೇನಿ ಸುಮ್ಮ.
ದಂಡಿಗೆದ್ರಲ್ಲ, ದಾಳಿಗೆದ್ರಲ್ಲ, ನಾವ್ ನಿಮಗೆ ಅಂಜೋ ಮಾತೆ.
ಅಲ್ಲ, ನೀವು ನಮಗ ಅಂಜಿದ್ರೆ ನಮ್ಮನ್ನ ಯಾಕೆ ಊರಾಗ ಬಿಟ್ಟು ಇನ್ನೊಬ್ಬ ಲಗ್ನ ಆಗಿ ಹೋಗಿದ್ರಿ ನೀವು?
ನಾವು ತಂದೆ ತಾಯಿ ಮಾತ್ ಕೇಳ್ತೀವಿ, ನೀವು ಕೇಳಂಗಿಲ್ಲ.
ಯಾವಾಗ? ಯಾವಾಗ?
ನಾವ್ ಯಾವಾಗ ಕೇಳ್ತೀವಪ್ಪ?
ಜಮಖಂಡಿ, ಮುಧೋಳ, ಬಾಗಲಕೋಟೆ ಅಡ್ಡಾಡುವಾಗ ನಾವು ನಿಮ್ಮ ಅಪ್ಪ ನಿಮ್ಮ ಅವ್ವ ನೆನಪಿದ್ದಿಲ್ಲ ನಿನಗೆ.
ಅದು ಎಲ್ಲ ಯಾಕೆ?
ಪಲ್ಸರ್ ಗಾಡಿ ಪರ್ಸ್ನ್ಯಾಗ ರೊಕ್ಕ ಇರುತ್ತನ, ಪಿಕ್ಚರ್ ನೋಡುತ್ತನ, ಇವ್ರ ಅಪ್ಪ ಇವ್ರ ಅವ್ವ ನೆನಪಿದ್ದಿಲ್ಲ ಈಕಿಗೆ. ಹಾ, ಹೇಳ, ಉತ್ತರ ಕೊಟ್ಟು ಮಾತಾಡಿ. ಅದ್ರಾಗ ಏನೈತಿ? ನಾ ಏನ್ ಇವತ್ತು ನಿನ್ನ ಬೇಯುದಿಲ್ಲ ಇವತ್ತು ನಾ.
ಇಲ್ಲ, ನಾವು ತ್ಯಾಗ ಮಾಡ್ತೀವಿ, ತ್ಯಾಗ.
ಏನಂತ?
ಹುಡುಗ ಬಿಟ್ಕೊಡೋದು.
ಅಂದ್ರೆ ಮನಸ್ಸೊಬ್ಬ ಕೊಡೋದು, ಮದುವೆ ಹಬ್ಬ ಆಗೋದು, ಇದು ತ್ಯಾಗ ನೋಡ್ರಿ.
ಏ, ಹಂಗಿಲ್ಲ,
ನಾ ವಿಚಾರ ಮಾಡ್ರಿ.
ಹಂಗಲ್ಲ, ನಿಮ್ ಮನ್ಸೊಳಗೆ ಇಟ್ಕೊಂಡ್ ನಾವು ಪೂಜೆ ಮಾಡ್ತಿರ್ತೀವಿ ಅಷ್ಟ.
ಅವಿ ಈಗ ಏಸ್ ಮಂದಿ ಇಟ್ಕೊಂಡ್ ಪೂಜೆ ಮಾಡಿ?
ಇಲ್ಲ, ಒಬ್ರನ್ನ ನಿಯತ್ತಾಗಿ ಒಬ್ರನ್ನ ಲವ್ ಮಾಡ್ತೀವಿ ನಾವು, ಅದು ನಿಯತ್ತಿಗೆ.
ಅದಕ್ಕ ನಮ್ಮ ಗೋಪಾಲ್ ಸರ್ ಅವಾಗ ಅವಾಗ ಹೇಳ್ತಿರ್ತಾರ.
ಏನದು?
ಏನ್ ಹೇಳಿರಿ?
ಏನ್ ಹೇಳಿದ್ರಿ ಸರ್? ಬರ್ರಿ ನೀವು, ಏನೇ ಹೇಳ್ದಂಗ್ ಕಾಣ್ತೀರಿ ನೀವು, ಬರ್ರಿ.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗಂತ್ರಿ ಅಣ್ಣ.
ಆ ಹಾ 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 ಹೌದು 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 ಹೌದು.
ನೋಡ್, ನಿಮ್ಮನ್ನ ಹೊಗಳಾಕ ಹೊಡ್ರಿ, ಚಪ್ಪಾಳೆ ಹೊಡಿಸಿ ಮತ್ತ.
ಹೊಡ್ರಿ ಚಪ್ಪಾಳೆ, ಚಪ್ಪಾಳೆ ಹೊಡಿಬೇಕು, ಹೊಡ್ರಿ.
ಹೊಡ್ರಿ ಚಪ್ಪಾಳೆ, ಚಪ್ಪಾಳೆ ಹೊಡ್ರಿ ನೀವು.
ಏಯ್, ಅದು ಚಪ್ಪಾಳೆ, ಚಪ್ಪಾಳೆ ಅದು.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತಣ್ಣ.
ಹೌದು ಹೌದು.
ಎಲ್ಲರೂ ಒಳಗ್ ಹೋಗಿ ಕೈ ಮುಗಿದು ಹೊರಗೆ ಬರ್ತಾರ.
ಆ ಆ ಏ ಇಲ್ಲ ಇಲ್ಲ ಇಲ್ಲ.
ಗಂಡ ಮಕ್ಕಳ ಮನಸ್ಸು ಸುಡುಗಾಡಿದ್ದಂಗಂತ್ರಿ ಅಣ್ಣ.
ಹಾ ಹಾ.
ಹೋಗುವಾಗ ಒಬ್ಬನ ಹೊಕ್ಕ ನಾವು ಯಾರನ್ನೂ ತಗೊಂಡು ಹೋಗಂಗಿಲ್ಲ ಅವ.
ಯವ್ವ ಯವ್ವ, ನಾ ನಂಬುತ್ತೀರಿ ಯಾರ್ರೇ? ನಮ್ ಹೆಣ್ಮಕ್ಳು ಕೇಳಾತೀನಿ, ನಮ್ ಹೆಣ್ಮಕ್ಳು ಕೇಳಾತೀನಿ, ನಾ ನಂಬ್ತೀರಿ ಯಾರೇ? ನಂಬುದಿಲ್ಲ. ಯಾರೇ ನಂಬ್ರಿ ಕರ, ಈ ಗಂಡ್ಮಕ್ಳು ಮಾತ್ರ ನಂಬಕ್ ಹೋಗ್ಬೇಡ್ರಿ ನೀವು.
ಅಪ್ಪಿ, ಅವ್ರ ಒಬ್ರು ಹುಣ ಅನ್ವಲ್ರ.
ಏ, ಅವ್ ನಾಚಿಕೆ ಸ್ವಭಾವ ನಮ್ಮ ಹೆಣ್ಮಕ್ಳಿಗೆ, ಯಾವತ್ತು ನಾಚಿಕೆ ಸ್ವಭಾವ.
ಹೌದವ್ವ, ಹಿಂಗ ನಾಚಿ ನಾಚಿ ನಿಮ್ಮವ್ರ ಗಂಡಸರ ಜೀವನ ಹಾ ಮಾಡ್ರಿ ನೀವು.
ಹೌದು. ಉದ್ಧಾರ ಮಾಡಿ, ಉದ್ಧಾರ ಮಾಡಿ ಹನುಮ, ಯಾಕೆ ಹಂಗ ಮಾಡ್ಕೋತೀರಿ? ಉದ್ಧಾರ ಮಾಡಿ ನೋಡ, ಅದಕ್ಕೆ ಎಷ್ಟು ಉದ್ಧಾರ ಆಗ್ಯಾರ ಅವ್ರು.
ನೀವು ಉದ್ಧಾರ ಮಾಡಿದ್ದೆ ಅಂದ್ರೆ ನಮ್ಮ ದೋಸ್ತ ಯಾಕೆ ಬಾರ್ ಅಂಗಡಿಗೆ ಬೀರ್ ಕುಡಿಯಾಕ ಹೋಗಿದ್ದವ?
ಮಾವ ಮಾವ, ನೀ ಹೂ ಅಂದ್ರ ನಾ ಗಿಚ್ಚಾಕ್ತೀನಿ, ಇಲ್ಲ ಅಂದ್ರ ನಾ ಹುಚ್ಚಾಕ್ತೀನಿ ಮಾವ, ಹುಚ್ಚಾಕ್ತೀನಿ.
ಏಯ್ ಏಯ್, ಇಲ್ಲ ಅಂದ್ರ ಅಲ್ಲಿ ಅನಬಾಡ, ಇಲ್ಲಿ ಅನಬಾ, ಇಲ್ಲಿ ಅಣ್ಣ ಒಮ್ಮೆ ಹೇಳ್ತೀನ ಮಾವ ಅಣ್ಣ.
ಮಾವ, ನೀ ಹೂ ಅಂದ್ರ ನಾ ಗಿಚ್ಚಾಕ್ತೀನಿ, ಇಲ್ಲ ಅಂದ್ರ ನಾ ಹುಚ್ಚಾಕ್ತೀನಿ ಮಾವ, ಹುಚ್ಚಾಕ್ತೀನಿ.
ಹಾ ಕಾಕ ಕಬ್ಬಿನ ಪಡದಾವ ಖಾಲಿ ಆಗ್ಯಾವ?
ಏ ಅಣ್ಣ, ಏ ತಡ್ರಿ, ಕಬ್ಬು ಕಡೆ ಕರ್ಕೊಂಡು ಹೋಗಂತ ಹೇಳತ್ತಿನ.
ಯಾಕ? ಏನ ಬರಂಗಿಲ್ಲ ಅಲ್ಲಲ್ಲ.
ನೀವೇನು ಆಮಿಗೆ ಕಾನನ ಚಾಲೂ ಮಾಡಿದ್ರಿ? ನೀವು ಹಣ ಹತ್ತದ್ರಿಪ್ಪ ಮಂದಿ. ಬರ್ಲಿ ಜ್ವರ ಚಪ್ಪಳಿ ನಮ್ಮ ತಂಡದ ಖ್ಯಾತ ಗಾಯಕಿ.
ಏ ಬ್ಯಾಡ. ಹೊಡ್ರಿ
ಹೊಡ್ರಿ, ತೋರಿ ತೋರಿ ಹೊಡ್ರಿ.
ಹೊಡ್ರಿ ಚಪ್ಪಾಳೆ. ಯಾಕ ಹೊಡಂಗಿನ ಸಂಬಂಧ ಇಲ್ಲನ?
ಅವನವನ ಹೇಗದ ನೋಡಿ, ಈಕಿನ ಆಕಾರ ನೋಡು, ಈಕಿನ ಅರಿಬಿ ನೋಡು.
ಹಾ, ಎಷ್ಟು ಚಂದ ಅದೀನಿ, ಚಂದ ಅದಿ ನನ್ರು.
ಅಪ್ಪಿ ಇಲ್ಲಿಂದ ಚಂದ ಬೇಕಾಗಿಲ್ಲ, ಇಲ್ಲಿಂದ ಚಂದ ಬೇಕು ನಮಗ.
ಎಟ್ಟೆಲ್ಲ ಹೆಲ್ಪ್ ಮಾಡಿರ್ತೀನಿ, ಹೋದ ಇಲ್ಲೆಲ್ಲ ಬಂದಲ್ಲೆಲ್ಲ ರೊಕ್ಕ ಕೊಡ್ತೀವಿ ನಿಮಗ್, ನಾವ ರೊಕ್ಕ ಕೊಡ್ತೀವಿ, ಗೆಳೆಯರು ಕೊಡಂಗಿಲ್ಲ ನಿಮಗ್ ರೊಕ್ಕ, ನಾವು ಕೊಡ್ತೀವಿ ನಿಮಗ್ ಖರ್ಚಿಗೆಲ್ಲ ಬೇಕಾಗಿದ್ರ. ಹಾ,
ಅಪ್ಪಿ ಒಂದ್ ನಿಮಿಷ ತಡಿ ಅಣ್ಣ. ಇಲ್ಲಿ ಎಷ್ಟು ಮಂದಿ ಬಡವ್ರ ಮಕ್ಕಳದಿರಿ ಕರೆ ಹೇಳ್ರಿ ಅಣ್ಣ. ಈ ಲವರ್ ಸಂಬಂಧ ಅಪ್ಪ ನಮ್ಮವ್ವ ದುಡಿದ್ರ ರೊಕ್ಕನ ತುಡುಗು ಮಾಡ್ಕೊಂಬಂದು ಇವ್ರಿಗೆ ಏನೇನು ಕೊಡ್ಸಿಲ್ಲ ನಾವು.
ಏ ನಾವ್ ಕೊಡ್ತೀವಿ, ಇವ್ರು ಕೊಡ್ತಾರನ?
ಅಪ್ಪಿ ಸುಮ್ಮ ಹೋಗು, ಮರ್ಯಾದೆ ತಟಕ ಏಟ್ ರೇಟ್ ಉಳ್ದೈತಿ, ಅದನ್ನು ಹಾಳು ಮಾಡ್ಕೊಂಡು ಹೋಗ್ಬೇಡ.
ಏ ಸುಮ್ಮರ. ಏ ನಮ್ ಹೆಣ್ಮಕ್ಳು ಅದಾರ ನನ್ ಸಪೋರ್ಟಿಗೆ ಯಾವತ್ತ.
ಬೇ ಅಮ್ಮ, ಅದನ್ನು ಸೆರಗ ಮುಸುಗು ತೆಗಿ ಅದನ್ನ. ಕರೋನಾ ಮುಗಿದು ಭಾಳ ದಿನ ಆಗೈತಿ, ನೀ ಮಾತು ಮೂಗು ಮುಚ್ಕೊಂಡ್ ಕುಂತಿಲ್ಲ. ಅಯ್ಯವ್ವ
ಏನ್ ಮಾತಾಡ್ತಾನೆ ಈ ಹುಡುಗ, ಏನ್ ಮಾಡಾಕತ್ತಾನ ನಮ್ಮ ಹುಡುಗಿಗೆ ಇಟ್ಟೆಲ್ಲ ಅಸಹ್ಯ ಮಾಡಾಕತ್ತಾನ ಅಂತ ಅನ್ಕೊಂಡ.
ಯಮ್ಮ, ನಾ ನೋಡಕ್ ಚಂದ ಅದೇನಿಲ್ಲ?
ಇಲ್ಲ,
ಅಲ್ಲಿ ನೋಡ್ ನಾಚುಂದ್ ಅಲ್ಲ ನಗತಾಳ ಕಳ್ಳಿ.
ನಮ್ಮ ಅಜ್ಜದನ ಹುಷಾರ.
ಅಯ್ಯೋ ಆಜಿಲ್ಲ ಸೈಟ್ ಖಾಲಿ ಐತದ. ಯಮ್ಮ ಬೇ, ನಾ ಚಂದ ಅದೇನಿಲ್ಲ ಕರೆ ಹೇಳು, ಸುಳ್ಳು ಹೇಳ್ಬಿಡ.
ಇಲ್ಲ ಇಲ್ಲ,
ಆಕೆ ಹಾಕ ನೋಡಲಿ, ಹ್ಞೂ ಅಣ್ಣ ನೀನು ಚಲೋ ಅದನ್ನ ಮನೆ ಕರ್ಕೊಂಡು ಹೋಗೋಣ ಅಂತಾಳೆ ಆಕೆ.
ಆಜು ಬೇಡ, ನಮ್ಮ ಮನ್ಸಿಗೂ ಆಜು ಬೇಡ.
ಅಯ್ಯೋ ಮುಗ್ದಿನ ಭೇಟಿಯಾಗ ಫೋನ್ ನಂಬರ್ ಕೊಡ್.
ಯಾಕ? ಎದಕ್ಕ ಎದಕ್ಕ ಫೋನ್ ನಂಬರ್ ಬೇಕಾ?
ಅವಿ ಆ ಮುದುಕಿಗೆ ಆಡ್ಸಾಡಿದ್ರ ಎಲ್ಲರೂ ನಗತಾರ ಈಗ.
ಹಾ
ಅದ ಯಾವ್ದಾರ ನಿನ್ನಂತ ಹುಡುಗಿಗೆ ಏನಾರ ಅಂದ್ರೆ ಇವ್ರ ಹೊಸರು ಕೊಡ್ಲಿ ಬಡಿಗೆ ತೊಂದ್ ಇಲ್ಲಿಗೆ ಬರ್ತಾರ. ಹಿಂಗೈತ್ ನೋ ಜಗತ್ತ.
ಹಾ ಹೌದು, ಅಷ್ಟು ಭಯ ಐತೆ ನಂಗಾತ ಭಯ.
ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹಾ ಓಯ್, ಹಾ ನಿಮ್ದು ಚೈನಾ ಬಜಾರ್.
ಅದ್ರಾಗ ಎಲ್ಲ ಗಾಡಿನೂ ಹೊಕ್ಕವು, ಟ್ರ್ಯಾಕ್ಟರ್ನೂ ಹೊಕ್ಕವು, ಸೈಕಲು ಹೊಕ್ಕೈತಿ.
ಹಲೋ ಹಲೋ ಹಲೋ, ಏನದು ನಿಮ್ ಹಾಟ? ಚೈನಾ ಬಜಾರ್ ಇದ್ದಂಗ.
ನಮ್ಮದು ಚೈನಾ ಬಜಾರ, ಇವ್ರವ್ರು ಇವ್ರದ್ದು ಬಿಗ್ ಬಜಾರ್ ಇವ್ರದ್ದು.
ಹಾ ಇಲ್ಲ ಇಲ್ಲ, ಯಾವತ್ತೂ ಆ ತರ ಇಲ್ಲ ನಮ್ದು. ನಿಮ್ದು ಹಾಟ ಸಿಕ್ಕಾಪಟ್ಟೆ ಹುಡುಗರು ಓಡಾಡ್ತಿರ್ತಾರ ಒಳಗಡೆ.
ನೋಡಿ ಅಣ್ಣ,
ನೋಡ್ತಿರ್ತೀನಿ ನಾನು, ಹೋದಲ್ಲಿ ಬಂದಲ್ಲಿ ನೋಡ್ತಿರ್ತೀನಿ ಹುಡುಗರು ಎಷ್ಟೆಲ್ಲ ಮೇಂಟೈನ್ ಮಾಡ್ತಾರ ಅಂತ ಹೇಳಿ.
ಇವ್ರ ಅಪ್ಪ ಏನ ಬ್ರಹ್ಮ ಅದಾನನ್ರಿ ಸರ?
ಯಾಕ
ಅಲ್ಲ ಒಳಗ್ ಓಡಾಡೋದೆಲ್ಲ ನೋಡ್ತಿ ಅಂದ್ರ ಮತ್ತೆ ಬೆಂಕಿನಿ.
ಅಲ್ಲ, ನೀನೇ ರನ್ನ, ನೀನೇ ಚಿನ್ನ, ನೀನೇ ಬಂಗಾರ, ನೀನ್ ಬಿಟ್ಟು ಯಾವ ಹುಡುಗನ ಈ ಕಣ್ಣು ಎತ್ತಿ ನೋಡಂಗಿಲ್ಲ ಅಂತ ಮಾತಾಡ್ತೀರಿ, ಮಾತಾಡ್ತೀರ ಇಲ್ಲ?
ಯಾವ ಮಗ ಅಂದವ, ಯಾವ ಅಂದವ?
ಇವು ಹುಡುಗರು ನೀವು ನೀನ್ ಹಿಡ್ಕೊಂಡ ಹೇಳತ್ತೀನಿ.
ಅಪ್ಪಿ ಒಂದು ಕವನ ಹಾಡ್ತಿಲ್ಲ, ಹಾಡು.
ಏ ಹೌದು, ಒಂದು ನಿಮಿಷ ಸ್ಪೆಷಲ್ ಆಗಿ ಬರ್ಕೊಂಡ್ ಬಂದಿ, ಹೇಳ ಹೇಳ
ಹಾ ಹೇಳ ಅಪ್ಪಿ. ಅದ ಹೇಳ ಹೇಳ ಅಲ್ಲೂ ನಿನ್ನ ಕೈಯಾಗ ಕನ್ನಡ ಸಿಕ್ಕ ಹರಿದ 12 ಆಗೈತೆ ಅದ್ರ.
ಹೇಳ.
ಹೇಳ
ಕಿವ್ಯಾಗ ಹೇಳ.
ಯವ್ವ, ಇಲ್ಲಿ ಬ್ಯಾಡ, ಮುಂಜಾನೆ ರೋಡಿಗೆ ಹೋಗಿ ಅಂತ.
ಇಲ್ಲಿ ನಾನ್ ಅಂದಿದ್ದು ಹಂಗಲ್ಲ, ಹೇಳ.
ನೀ ಕಿವಿಯಪ್ಪ ಬೇಗ ಬ್ಯಾಡವ.
ನೀ ತಪ್ಪು ತಿಳ್ಕೊಂಡ್ರೆ ನಾವೇನ್ ಮಾಡ್ಬೇಕು ಹೇಳ?
ಏ
ಹೂ ಅನ್ನಲ್ಲ,
ಹೇಳ.
ಹೇಳ.
ಹಾ ಹಾ ಹೇಳ, ಸತ್ತಿಗೀತಿ ಲಘು ಹೇಳ.
ಹಾ, ಯಾರ್
ಏಯ್ ನೀರ್ ತುಂಬ ಹೋಗು, ನೀ ಅಟ್ಟು ಬರಿಗೆಟ್ಟು.
ಹಾ ಯಾರ್ಯಾರ ಬರತೀರೋ?
ಅಭಿ ಸುಮ್ಮನೆ, ಈಗ ಕಬ್ಬಿನ ಸೀಸನ್ ಮುಗಿದ ಕಾರ್ಯಕ್ರಮ ನೋಡತ್ತಾರ ಅವ್ರು. ಮತ್ ನೀ ಯಾರ್ಯಾರು ಬರ್ತಿ ಅಂದ್ರೆ ನಿನ್ನ ಹೊಸರು ತೊಗೊಂಡು ಹಿಂದ್ ಹೋದಾರ.
ಏಯ್! ಮಾಸ್ ರೌಡಿ ಬೇಬಿಯಾ?
ಅಯ್ಯ, ನೀ ರೌಡಿ ಇದ್ರೆ ರೌಡಿಗೆ ನಮ್ಮ ಅಪ್ಪ ಇದ್ದಂಗ, ನಾ ಮಾಸ್ ರೌಡಿ. ಮತ್ತ
ಓ, ನಾ ರಂಗೋಲಿ ಬಿಡಕ್ ಹೋಗ್ತೀನಿ ಗೊತ್ತೈತೇನ?
ನಾ ಚಾಪಿ ಬಿಡಕ್ ಹೋಗ್ತೀನಿ, ಗೊತ್ತೈತೇನ?
ನೀ ತಲ ತಲ ಇದು ತಿರುಪತಿ ಲಾಡು ಕೊಡಕ್ ಬರ್ಬೇಡ ನೀ. ಹಾ, ಮುಂದಿನ ಹೇಳ್ತೀನಿ,
ಅಪ್ಪಿ, ನಾವು ತಿರುಪತಿಯಲ್ಲಿ ಅಡು ಕೊಡು ಮಂದೆಲ್ಲ ಹಲ್ವಾ ಕೊಡು ಮಂದಿ ನಾವು.
ಮುಂದಿನ ಹೇಳ್ತೀನಿ ಕೇಳ.
ಹಾ ಹೇಳ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ?
ಎದಕ್ಕ? ಆ ವಾ ವಾ ವಾ.
ಹಾ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ?
ಅಕ್ಕ, ಅಣ್ಣ, ಅಕ್ಕಗೊಂದು ಜ್ಯೂಸ್ ತಂಬರ.
ಯಾಕ?
ಏನು ಕಂಠ, ಏನು ಕಂಠ. ಹಾ
ಹೌದಾ? ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೆಂಟೇನ ಮಾಡತೀರೋ.
ಹಾ ಹಾ
ಹೊಡ್ರಿ ಚಪ್ಪಾಳೆ.
ಅಪ್ಪಿ,
ಹಾ,
ಹುಡುಗಿ ಸವಾಸ ಸಂಜಿಕ್ ಉಪವಾಸ, ಆಂಟಿ ಸವಾಸ ಫುಲ್ ಬಿಂದಾಸ. ನೀವು ಲವ್ ಮಾಡಿದ್ರೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ ಅಣ್ಣ?
ಅಂದ್ರ ಇಷ್ಟು ಬರಗೆಟ್ಟಿರ ನಂಗಾತು.
ಅಪ್ಪಿ, ಅಲ್ಲಿ ಜೂಮ್ ಅಕ್ಕ ಅತ್ತ ನೋಡ್ ನಿಂಗವ.
ಆ
ಅಲ್ಲಿ ಕಾಕ ನೋಡಲ್ ಕೂತ ನೋಡ.
ಹಾಕು ಜೂ ಹಾಕು, ಆಮೇಲೆ ಸಿಗೋ ನೋಡ್ಲಿ ನೀನ್.
ಅಯ್ಯೋ, ನಿನ್ನಂತ ಚಿಗೋಗಳು ಏಸ್ ಮಂದಿ ನೋಡೇನ ನಾವು ವಯಸ್ಸಿನಾವ ಕಾಕ.
ಅದಕ್ಕೆ ಹೇಳೋದು, ಯಾರೋ ಹೆಣ್ ಗಂಡ್ ಮಕ್ಕಳ ನಂಬಕ್ ಹೋಗ್ಬೇಡ್ರಿ ಈ ತರ.
ಬರ್ಲಿ ಜೋರ ಚಪ್ಪಾಳೆ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರಿಗೆ ಬರ್ಲಿ.
ಹೊಡ್ರಿ ಚಪ್ಪಾಳೆ. ಧನ್ಯವಾದಗಳು, ಧನ್ಯವಾದಗಳು.
ಬಾ ಹಿಂದ್ ಮಾವ ಅದ, ನಾವ್ ನಟ್ ಮಾತಾಡ್ಸ. ಓ ಸರ ಮಾಲ ಮಾತಾಡ್ಸಿದ್ಲ, ಈಗ ನೀ ಮಾತಾಡ್ಸ. ಕರಿ ಕಾಕನ್ ಕರ್ಕೊಂಬಾ. ಅಯ್ಯ, ಅವಂದು ಗೊತ್ತಿಲ್ಲ ನಿನಗ, ಬಲೆ ಬಿರ್ಸೈತದ ಹೋರಿ.
ಹಾ ಹೌದಾ ಮಾವ, ನೀ ಅಂಜಬೇಡ, ನಾ ಅದೀನಿ, ಬಾ ಪಕ್ಕದಲ್ಲಿ.
ಅಯ್ಯ ಅವಿ, ನೀ ಹಂಗಂದ್ರ ನಿನ್ನ ಬಾಂಕ ಅನಸ್ತಾನವ.
ನೀವತ್ ನೀ ಹೇಳಬೇಕು ಬೌಕಂದ್ರೆ ಏನು,
ಏನ್ ಅನಸ್ತಾನ ಹೇಳ
ಹಂಗಂದ್ರೆ ಏನ?
ಅಪ್ಪಿ? ಅವೆಲ್ಲ ನಾವು ಗಂಡ್ಮಕ್ಳು ಕೋಡು ಹೊಲ್ಡವು.
ಮಾವ ನೀ ಬಾ, ನೀ ಬಾ.
ಬಾ ಕಾಕ, ವರ್ಷ ಒಂದೊಂದು ನೋಡಿದ್ವಿ ಬೆಂಕಿ ಬಿಡ್ನಿ. ಏನು ಪುಣ್ಯ ಮಾಡಿವೋ ಕಾಕನಿ.
ಮಾವ ನೀ ಬಾ, ನೀ ಬಾ.
ಏ ಬಾ, ಏನೇ ಮನಿ ಮಾಡಿ ಜಾತ್ರೆ ಮಾಡಿ.
ಇಲ್ಲ. ಹಂಗಲ್ಲ, ಸ್ವಲ್ಪ ಪರಿಚಯ ಮಾಡ್ಕೋಬೇಕಲ್ಲ.
ಅಲ್ಲಿ ಇಷ್ಟು ಮಂದಿ ಅದಾರ ಅನ್ನೋದ್ರ ಜ್ಞಾನ ಬೇಡ.
ಪರಿಚಯ ಮಾಡ್ಕೋಬೇಕಲ್ಲ ಅದಕ್ಕ.
ಅಯ್ಯ, ನಿಮ್ಮದು ಮೊದಲ ಎಲ್ಲ ಗೊತ್ತಿರ್ತಾಳ, ಅದಕ್ಕೆ ನೀನ ಬೇಕಂತ ಕರ್ಸ್ಯಾನ ಈ ಸರ. ಹಾ, ಕರಿ ಕಾಕ.
ಆಮೇಲೆ ಮಾವ ನನ್ ಜೊತೆ ಡ್ಯಾನ್ಸ್ ಮಾಡ್ಲಿಲ್ಲ ಅಂದ್ರೆ ನೋಡು ಮತ್ತ.
ಅವ ಡ್ಯಾನ್ಸ್ ಮಾಡ್ತಾನ.
ಹಾ, ಹೌದಲ್ಲ?
ಏ, ಕಾಕನ್ ಡ್ಯಾನ್ಸ್ ನೋಡಿಲ್ ನೀ.
ಹಾ. ಮಾಡ್ತಾನ, ಆಮೇಲೆ ನಾ ಆಡುವಾಗ ಬಂದ್ಬಿಡ್ತಾನ.
ನೀ ತಡಿದಲ್ಲ ಅವನ ಕೈಯಾಗ.
ಯಾಕ?
ಫುಲ್ ಮೈಕಲ್ ಜಾಕ್ಸನ್ ಸ್ಟೆಪ್ ಕಾಕನು.
ಓ ಹಂಗ ಮಾನಿ ಏನಿಲ್ಲ, ಈ ಸಲ ಮಾಡಬೇಕು ನೀ ನನ್ ಜೊತೆ ಡ್ಯಾನ್ಸ್.
ಅವ ಇಲ್ಲೆಲ್ಲ ಮಾಡೋದಲ್ಲ ಅವ.
ಯಾಕ, ಎಲ್ಲಿ ಮಾಡ್ತಾನ?
ಅವಂಗ ನಮ್ಮ ಕಾಕಾಗ ಕಣ ಬೇಕು ಒಟ್ಟ.
ಆ? ಕಣ ಕಣ ಎಲ್ಲಿ?
ಕುಸ್ತಿ ಕಣ ಅಂತಾರ ಅದಕ್ಕೆ, ನಿನ್ನ ಪಕ್ಕ ಗೊತ್ತಿರೋದ.
ಹಾ, ಹೌದನ?
ಓಕೆ, ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ Jantaraj Chikkalgundi ಹಿರಿಯರು 101 ಕಾರುಣ್ಯ.
Thank you.
ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರ ಅದು ಕಾರುಣ್ಯ. ಅದೇ ಹುಡುಗಿಯರಿಗೆ ಬಣ್ಣ ಹಚ್ಚಿ ಹುಡುಗರ್ನ ಮೋಸ ಮಾಡಿ ಹೋದ್ರ ನಮ್ಮ ಹುಡುಗರು ಪಾಲಿಗೆ ಅದುವೇ ಹೋಳಿ ಹುಣ್ಣಿ, ಅದುವೇ ಹೋಳಿ ಹುಣ್ಣಿ ಅಂತ ಹೇಳ್ತಾ ಈಗ ಬನ್ನಿ ಮತ್ತೆ ನಮ್ಮ ಮಹಾನ್ಯ ಗುರು ಪಾಟೀಲ್ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮುಂದಿನ ಒಂದು ಸೊಗಸಾದ ಗೀತೆ ಸುಬ ಉಟ್ಕರ್ ಬ್ಯಾಲೆನ್ಸ್ ದೇಖಾತೋ ಚಡ್ಡಿ ಪಟ್ಗೈ. ಇದು ಕಲಾಸಿಂಚನ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಎನ್ನುವಂತ ನಿಟ್ಟಿನೊಳಗೆ ಈಗ ಮುಂದಿನ ಗೀತೆ.